Karnataka ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಹರಿಹರ ತಾಲೂಕು ವತಿಯಿಂದ 70ನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಹರಿಹರ ಜನಪ್ರಿಯ ಶಾಸಕರಾದ ಬಿಪಿ ಹರೀಶ್ ರವರು ಚಾಲನೆ ನೀಡಿದರು. ಬಳಿಕ ಉಚಿತ ಆರೋಗ್ಯ ಶಿಬಿರವನ್ನು ಹರಿಹರ ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅಬ್ದುಲ್ ಖಾದರ್ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಹರಿಹರ ತಾಲೂಕು ಅಧ್ಯಕ್ಷರಾದ ವೈ ರಮೇಶ್ ಮಾನೆ, ನಗರ ಘಟಕ ಅಧ್ಯಕ್ಷರಾದ Preetham Babu, sub inspector Sripathi Ganni, HK Kotrappa, Manjunathaiah, Chidananda Kanchikeri, Geetha Ali Akbar, Shankar Durgaji, B Muddum, Siddappa, Razak ಹಾಗೂ ವೈದ್ಯರು ಉಪಸ್ಥಿತರಿದ್ದರು. ವರದಿ SM Zakir, AB News Kannada, bureau chief, Davanagere.
ರಾತ್ರಿ ರಾತ್ರಿ ಹೇಳ್ಬಿಡಕ ನನಗೆ ಗೊತ್ತಾಯ್ತು, ಮಾಡಿಲ್ಲ.
ಸ್ವಲ್ಪ ಈ ಕಡೆ ಆಮೇಲೆ ಮಾತಾಡೋಣ.
ಪ್ರವೀಣ್ ಶೆಟ್ಟಿ ಬಣದ ಹರಿಹರದ ಘಟಕದಿಂದ ಪ್ರತಿ ವರ್ಷದಂತೆ ಈ ಬಾರಿ ಕನ್ನಡ ರಾಜ್ಯೋತ್ಸವವನ್ನು ಈ ದಿನ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದಾರೆ. ಮೊದಲಿಗೆ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ನಂತರ ಸಂಜೆ ಒಳ್ಳೆಯ ಕಲಾವಿದರೊಂದಿಗೆ ಮನೋರಂಜನೆ ಕಾರ್ಯಕ್ರಮದ ಜೊತೆಗೆ ಕನ್ನಡದ ಬಗ್ಗೆ ನಾಲ್ಕಾರು ಉತ್ತಮ ಭಾಷಣಕಾರರಿಂದ ವಿಚಾರವನ್ನು ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು.
ಇವತ್ತೇನು 70ನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿ ವರ್ಷದಂತೆ ಈ ವರ್ಷ ಸಹ ಆಚರಣೆ ಮಾಡ್ತಾ ಇದ್ವಿ. ಬೆಳಿಗ್ಗೆ ಧ್ವಜಾರೋಹಣ ಕಾರ್ಯಕ್ರಮ ಮಾಡಿದ್ವಿ. ಈಗ ಈ ಒಂದು ನಮ್ಮ ಹಿರಿಯ ಹಾಗೂ ಹರಿಹರ ತಾಲೂಕು ಆರೋಗ್ಯಾಧಿಕಾರಿ UT Khader sir ಅವರ ಒಂದು ನೇತೃತ್ವದಲ್ಲಿ ಇವತ್ತು ಉಚಿತ
ಆರೋಗ್ಯ ತಪಾಸಣೆ ಎಲ್ಲರಿಗೂ ಆರೋಗ್ಯ ಅವಶ್ಯಕತೆ ಇದೆ. ಯಾಕಂದರೆ ಇವತ್ತಿನ ಆರೋಗ್ಯ ಪ್ರತಿಯೊಬ್ಬರಿಗೂ ಆರೋಗ್ಯ ಕೆಡೋದ್ರಿಂದ ಕರ್ನಾಟಕ ರಕ್ಷಣೆ ಆರೋಗ್ಯ ಮೂಲ ಫಸ್ಟ್ ಉದ್ದೇಶ ಆರೋಗ್ಯ ತಪಾಸಣೆ, ಎರಡನೇ ಉದ್ದೇಶ ಎಲ್ಲ ಸಾಧಕರಿಗೆ ಸನ್ಮಾನ.
ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಇಂದು ಆಯೋಜಿಸಿರ್ತಕ್ಕಂಥ ಉಚಿತ ಆರೋಗ್ಯ ಮೇಳ ಶಿಬಿರವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಹರಿಹರ ತಾಲೂಕಿನ ಆರೋಗ್ಯಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಅಬ್ದುಲ್ ಖಾದರ್ ಸಾಹೇಬ್ರವರೇ, ಸಬ್ ಇನ್ಸ್ಪೆಕ್ಟರ್ ಅವರೇ, ಆರೋಗ್ಯ ಇಲಾಖೆ ಎಲ್ಲ ಅಧಿಕಾರಿಗಳೇ.
ರಾಜ್ಯೋತ್ಸವ ಇತ್ತೀಚೆಗೆ ಏನು ಕನ್ನಡ ಪರ ಸಂಘಟನೆಗಳು ಇದ್ದಾವೆ, ಒಂದು ದಿನಕ್ಕೆ ಸೀಮಿತಗೊಳ್ಳದೆ ವರ್ಷ ಇಡೀ ಕನ್ನಡದ ನಿತ್ಯೋತ್ಸವ ಮಾಡ್ತಾ ಇರೋದು ಖುಷಿ ತಂದಿದೆ. ಆ ಹಿನ್ನೆಲೆಯಲ್ಲಿ ಕರ್ನಾಟಕ
ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಮಸ್ಕರಿಸುತ್ತಾ, ನಾಡು ನುಡಿ ಸೇವೆಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಏನು ಪ್ರೀತಂ ಬಾಬು ಮತ್ತು ರಮೇಶ್ ಮಾನೆ ಅವರು.
ಇವತ್ತಿನ ದಿವಸ 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳು, ಕನ್ನಡ ರಕ್ಷಣಾ ವೇದಿಕೆ ಎಲ್ಲರೂ ಒಂದು ಆರೋಗ್ಯ ಮೇಳ ಹಾಗೂ ಎಲ್ಲ ಬೇರೆ.